Shakthi Astra News ಗೆ ಸ್ವಾಗತ. ನಾನು ಕೀರ್ತಿ.
ದಾಸರಳ್ಳಿ ಕ್ಷೇತ್ರದ ಬಾಗಲಗುಂಟೆಯಲ್ಲಿ ಆಚಾರ್ಯ ಗುರುಕುಲ ವಿದ್ಯಾ ಕೇಂದ್ರದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯೊಂದಿಗೆ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಸ್ಥಳೀಯ ಶಾಸಕರಾದ ಎಸ್ ಮುನಿರಾಜುರವರು ಆಗಮಿಸಿ ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಟ್ಟರು. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಮಕ್ಕಳ ಛದ್ಮವೇಷ ಪ್ರದರ್ಶನ ಎಲ್ಲರ ಗಮನ ಸೆಳೆಯಲಾಯಿತು.
ದಾಯಾದಿಗಳೇ, ಎಲಾ ಕೆಂಪು ಮುಖದ ಕೋತಿಗಳೇ, ಭಾರತವನ್ನು ಬಿಟ್ಟು ತೊಲಗಿ. ಈ ಕಿತ್ತೂರು ರಾಣಿಯಲ್ಲಿ ತಪ್ಪವನ್ನು ಕೇಳಿದರೆ ಎಚ್ಚರ ಎಚ್ಚರ.
ರಾಹುಲ್ ಬಾಲಾಜಿ ಗೌಡ.
ವೇದಿಕೆಯ ಮೇಲಿದ್ದ ಎಲ್ಲ ಗಣ್ಯರು ವಿವಿಧ ವೇಷ ಧರಿಸಿ ಉತ್ತಮ ಪ್ರದರ್ಶನ ನೀಡಿದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಪ್ರೋತ್ಸಾಹಿಸಲಾಯಿತು.
ಚಟುವಟಿಕೆಗಳನ್ನ ಹೇಳ್ಕೊಟ್ಟು ಆ ಮಕ್ಕಳನ್ನ ತಯಾರು ಮಾಡಿ ಇವತ್ತು ವೇದಿಕೆ ಮೇಲೆ ನಿಮ್ಮ ಮುಂದೆ ಬಿಟ್ಟಿದ್ದಾರೆ. ಅದಕ್ಕೆ ನಮ್ಮ ಟೀಚರ್ಸ್ನ ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಹೇಳ್ತಾರೆ. ಬ್ರಹ್ಮನ ಸ್ಥಾನಕ್ಕೆ ಹೋಲಿಸಿದ್ದಾರೆ ಗುರುಗಳನ್ನ. ತನ್ನ ಒಂದು ಮಗುನ 4 ವರ್ಷನ 5 ವರ್ಷನ ಆದ್ರೆ ಒಂದು ಶಾಲೆಗೆ ಕಳಿಸಿದ್ರೆ ಆ ಮಗುಗೆ ಸಂಸ್ಕಾರ, ಸಂಸ್ಕೃತಿ, ವಿದ್ಯಾಭ್ಯಾಸ ಎಲ್ಲ ಕಲಿಸ್ಬೇಕಾದ್ರೆ ಬಹಳ ಕಷ್ಟ ಇರುತ್ತೆ. ಒಂದು ಕೊಠಡಿಯಲ್ಲಿ 40 ಜನ 50 ಜನ ಮಕ್ಕಳಿದ್ರೆ ಎಲ್ಲ ಭಾಷೆಯವರು ಇರ್ತಾರೆ, ಎಲ್ಲ ಧರ್ಮದವ್ರು ಇರ್ತಾರೆ, ಎಲ್ಲ ಜಾತಿಯವರು ಇರ್ತಾರೆ. ಅಂತ ಮಕ್ಕಳನ್ನ ಒಬ್ಬ ಸೋಂಬೇರಿ, ಒಬ್ಬ ತೀಟೆ, ಒಬ್ಬ ದಡ್ಡ ಇಂಥವರೆಲ್ಲ ಇದ್ರೂ ಕೂಡ ಅವ್ರನ್ನೆಲ್ಲ ತನ್ನ ಮಕ್ಕಳಂತೆ ನೋಡಿಕೊಂಡು ಅವ್ರಿಗೆ ಜ್ಞಾನೋದಯ ಮಾಡಿ ಆ ಸರಸ್ವತಿ ದೇವಿನ ಅವರ ತಲೆಗೆ ತುಂಬಿ ಅವನಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡುವಂಥ ಶಕ್ತಿ ನಮ್ಮ ಟೀಚರ್ಸ್ ಅಲ್ಲಿ ಇದೆ. ಅದಕ್ಕೆ ಅವ್ರನ್ನ ಬ್ರಹ್ಮನ ಸ್ಥಾನಕ್ಕೆ ಹೋಲಿಸಿದ್ದಾರೆ. ಕೆಲವರು ಹೇಳ್ತಾರೆ ದುಡ್ಡೇ ದೊಡ್ಡಪ್ಪ, ಆದ್ರೆ ವಿದ್ಯೆ ಅವರಪ್ಪ. ದುಡ್ಡೇ ದೊಡ್ಡಪ್ಪ ಅಂದ್ರೆ ವಿದ್ಯೆ ಅವರಪ್ಪ. ಈಗ ಕಂಪ್ಯೂಟರ್ ಯುಗ, ಬಹಳಷ್ಟು ವೇಗವಾಗಿ ಮನೆಯಲ್ಲಿ ಮೊಬೈಲು ಮತ್ತೆ ಟಿವಿನ ಮಕ್ಕಳು ಮಾರು ಹೋಗ್ತಾರೆ. ಟಿವಿಯಲ್ಲಿ ಗೇಮ್ಸ್ ನೋಡ್ತಾರೆ. ತಂದೆ ತಾಯಿದು ಮೊಬೈಲ್ ಸಿಕ್ಕಿದ್ರೆ ತಕ್ಷಣನೇ ಅದರಲ್ಲಿ ಗೇಮ್ಸ್ ಆಡಕ್ಕೆ ಶುರು ಮಾಡ್ತಾರೆ.
ತೊಡಗಿಸಿಕೊಂಡು ತಮ್ಮ ಅಮೂಲ್ಯ ಸಮಯವನ್ನು ನಮ್ಮ ನಾಡ ಹಬ್ಬಕ್ಕಾಗಿ ಮೀಸಲಿಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುತ್ತಾರೆ. ನಮ್ಮ ಕರ್ನಾಟಕದ ಶ್ರೇಷ್ಠ ರಾಜಕಾರಣಿ ಮತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಎಸ್ ಮುನಿರಾಜು ಇವರಿಗೆ ನಮ್ಮ ಆಡಳಿತ ಮಂಡಳಿಯ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ ಹಾಗೂ ಎಲ್ಲ ಶಿಕ್ಷಕರ ಪರವಾಗಿ ಗೌರವಪೂರ್ವಕ ವಂದನೆಗಳನ್ನ ಸಲ್ಲಿಸುತ್ತೇನೆ. ಇವರನ್ನ ಸನ್ಮಾನಿಸಿ ಗೌರವಿಸಬೇಕಾಗಿ ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀಯುತ ವೆಂಕಟೇಶ ಮೂರ್ತಿ ಮಹಾ ಆಚಾರ್ಯವರು ಹಾಗೂ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಸತೀಶ್ ಗೆಜ್ಜಿಹಳ್ಳಿ ಹಾಗೂ ವೇದಿಕೆಯಲ್ಲಿ ಅಲಂಕರಿಸಿರುವ ಎಲ್ಲ ಗಣ್ಯರು ಸನ್ಮಾನಿಸಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಮೇಡಮ್, ಹತ್ರ ಬನ್ನಿ ಸರ್, ಹತ್ರ ಬನ್ನಿ ಸರ್, ಒಳಗಡೆ ಸ್ವಲ್ಪ ಕೈ ಮೇಲೆ ಎತ್ತಿ ಸರ್. ಮೇಡಮ್, ಸ್ವಲ್ಪ ಒಳಗಡೆ ಬನ್ನಿ ಮೇಡಮ್. ಮೇಡಮ್, ಲಾಸ್ಟ್ ಒನ್. ಹಾಗೆ ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ ಸರ್. ಹಾಗೆ ರೀ. ಆಯ್ತಾ?
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.